ಹಾಯ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ನಾನು ಕೂಡ ಹುಷಾರಾಗಿದ್ದೇನೆ. ಇವತ್ತು ಏನಪ್ಪ ವಿಶೇಷ ಅಂದರೆ, ನಮ್ಮ ಊರಿನ ಕಾರಿಂಜೇಶ್ವರ ದೇವಸ್ಥಾನದಲ್ಲಿ ಕದಿರು ಉತ್ಸವ ಆಯಿತಾ. ಹೊಸ ತೆನೆಯನ್ನು ತಂದು ಕಟ್ಟುವಂತಹ ಉತ್ಸವ, ಊರಿನ ಅವರಿಗೆಲ್ಲ ಹಂಚುವಂತಹ ಒಂದು ಉತ್ಸವ. ಹೆಚ್ಚಿನವರು ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಕದಿರನ್ನು, ತೆನೆಯನ್ನು, ಭತ್ತದ ತೆನೆಯನ್ನು ತರ್ತಾರೆ ತಮ್ಮ ಮನೆಗಳಲ್ಲಿ ಕೊರಳನ್ನು ಕಟ್ಟೋದಕ್ಕೋಸ್ಕರ. ಇನ್ನು ಕೆಲವರು ಅವರವರ ಗದ್ದೆಗಳಲ್ಲಿ ಬೆಳೆದಿರ್ತಾರಲ್ಲ, ಅಲ್ಲಿಂದ ಕೊರಳನ್ನು ತೆಗೆದು ಕಟ್ತಾರೆ. ನಾವು ಮಾತ್ರ ಮನೆಯಲ್ಲಿ ಬೆಳೆದಿಲ್ಲ, ಹಾಗೆ ದೇವಸ್ಥಾನಕ್ಕೂ ಹೋಗ್ತಾ ಇಲ್ಲ. ಬದಲಾಗಿ ಇಲ್ಲಿ ಪಕ್ಕದಲ್ಲೇ ಚಂದ್ರಕ್ಕಂದೊಂದು ಗದ್ದೆ ಇದೆ, ಅಲ್ಲಿಂದ ತೆನೆಯನ್ನು ತಂದು ಕಟ್ತೇವೆ. ಬನ್ನಿ ಹಾಗಾದರೆ ಚಂದ್ರಕ್ಕ ಮಾಡಿರುವ ಗದ್ದೆ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರುವ. ಹಾಗೆ ಅವರು ಬಾವ ಬೆಳಿಗ್ಗೆನ ಅದರಿಂದ ತೆನೆ ಎಲ್ಲ ತೆಗೆದು ತುಳಸಿ ಕಟ್ಟೆಯಲ್ಲಿ ಇಟ್ಟಿದ್ದಾರೆ. ಹಾಗಾಗಿ ನಾನು ತೆನೆ ಇರುವಂತಹ ಭತ್ತದ ಗದ್ದೆ ನಿಮಗೆ ತೋರಿಸ್ಲಿಕ್ಕಾಗಲಿಲ್ಲ. ಹಾಗೆಯೇ ಇದೆ ಅಲ್ಲ, ಅದನ್ನು ತೋರಿಸ್ತೇನೆ. ಬನ್ನಿ ನೋಡುವ ಯಾವ ರೀತಿ ಇದೆ ಅಂತ.
ಇನ್ನು ದೊಡ್ಡ ಗದ್ದೆ ಹತ್ರ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ ಅಂತ ಏನು ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬೇಡಿ. ಅದಕ್ಕೆ ಹೇಳಿದ್ದು ಮೊದಲೇ ನಾನು ಭತ್ತದ ಫೀಲ್ಡನ್ನು ನೋಡಿಬಿಟ್ಟು ನಗಬಾರ್ದು ಅಂತ. ಇದುವೇ ನೋಡಿ ಚಂದ್ರಕ್ಕನ ಗದ್ದೆ. ಅವರೊಂದು ಕ್ಯಾನನ್ನು ಭಾಗ ಮಾಡಿಬಿಟ್ಟು ಈ ರೀತಿ ಭತ್ತವನ್ನು ಬಿತ್ತಿ ಮಾಡಿರುವಂಥದ್ದು. ಇದು ಕೊರಳು ಕಟ್ಟೋದಕ್ಕೋಸ್ಕರನೇ ಅಂತ ಈ ರೀತಿ ಅವರು ಭತ್ತವನ್ನು ಬಿತ್ತಿ ಮಾಡಿರುವಂಥದ್ದು. ಇನ್ನು ಬೇಕಾದಷ್ಟು ಕೊರಳು ಇದ್ದರೆ ತೆನೆ ಸಿಕ್ಕಿತ್ತು ಇದರಲ್ಲಿ. ಸ್ವಲ್ಪ ಇನ್ನೂ ಇದೆ ಇದರಲ್ಲಿ, ನಾವು ಇದರಿಂದನೇ ಎತ್ತಿಕೊಂಡಿರುವಂಥದ್ದು. ಇನ್ನು ಸ್ವಲ್ಪ ಎತ್ತಿಟ್ಟಿದ್ದಾರೆ ಅಲ್ಲಿ. ಇನ್ನು ಮಾವನವರ ಕಾಲದಿಂದಲೂ ಅಷ್ಟೇ ನಮ್ಮ ಕಾರಿಂಜೇಶ್ವರ ದೇವಸ್ಥಾನದಲ್ಲಿ ಕದಿರು ಉತ್ಸವ ಆದ ನಂತರ ಮನೆಗಳಲ್ಲಿ ಕೊರಳು ಕಟ್ಟುವ ಪದ್ಧತಿ. ಇನ್ನು ಮೊದಲೇ ಬೆಳಿಗ್ಗೆನೇ ಈ ರೀತಿ ಕಟ್ ಮಾಡಿ ಇಡ್ತಾ ಇದ್ರಂತೆ ಮಾವನವರು ಅಲ್ಲಿ ಪೂಜೆ, ಮಾವ ಮತ್ತು ತಾತನವರ ಕಾಲದಲ್ಲೆಲ್ಲ. ಅಲ್ಲಿ ಪೂಜೆ ಎಲ್ಲ ಗದ್ದೆ ಹತ್ರ ಪೂಜೆ ನೆರವೇರಿಸ್ಬಿಟ್ಟು ಕೊರಳನ್ನು ತಂದು ತುಳಸಿ ಕಟ್ಟೆ ಹತ್ರ ಇಡ್ತಾಯಿದ್ರಂತೆ. ದೇವಸ್ಥಾನದಲ್ಲಿ ಗರ್ನಲ್ ಸೌಂಡ್ ಕೇಳಿದ ನಂತರ ಮನೆಯಲ್ಲಿ ಕೊರಳು ಕಟ್ಟೋದಕ್ಕೆ ರೆಡಿ ಮಾಡ್ತಾಯಿದ್ರಂತೆ. ನನಗೂ ಅಷ್ಟೊಂದು ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಕೊರಳು ಕಟ್ತಾ ಇರೋದು ಅಂತ ಹೇಳ್ಬೋದು. ಇದಕ್ಕಿಂತ ಮುಂಚೆ ಯಾವತ್ತೂ ಕಟ್ಟಿಲ್ಲ.
ಹಾಕ್ತೇವೆ.
ಇನ್ನು ನನ್ನ ತವರು ಮನೆಯಲ್ಲಿ ಯಾವ ರೀತಿ ಕಟ್ತಾಯಿದ್ರು ಆ ನೆನಪಿನಲ್ಲಿ ನಾನಿಲ್ಲಿ ಈಗ ಕಟ್ತಾ ಇರುವಂಥದ್ದು.
ಬೇರೆ.
ಸ್ವಲ್ಪ ಉಷಾಕನ ಹತ್ರ ಕೂಡ ಐಡಿಯಾ ಕೇಳಿದೆ. ಇನ್ನು ನನಗೆ ನೆನಪಿರೋ ಪ್ರಕಾರ ನಾನಿಲ್ಲಿ ಕಟ್ತಾ ಇದ್ದೇನೆ. ಇಲ್ಲಿ ಮೊದಲಿಗೆ ಒಂದು
ಆಮೇಲೆ
ಇದರದ್ದು ಯಾವುದಪ್ಪ, ಮಾವಿನ ಎಲೆ, ಆಮೇಲೆ ಒಂದು ಹಲಸಿನ ಎಲೆ, ಆಮೇಲೆ ನೈಕರ್ಂಬು ಅಂತ ಹೇಳ್ತಾರೆ ಅದರದ್ದೊಂದು ಎಲೆ, ಆಮೇಲೆ ಇದು ಕತ್ತರಿ ಬಳ್ಳಿ ಅಂತ ಹೇಳ್ತಾರೆ ನಂಗೆ ಗೊತ್ತಿರೋ ಹಾಗೆ.
ಏತ್ ಬಗೆ ಆಪುಂಡು? ಮೂಜಿ, ನಾಲ್.
ನಂಗೆ ಅಷ್ಟೊಂದು ಗೊತ್ತಿಲ್ಲ ಇದರ ಬಗ್ಗೆ. ಮತ್ತು ಅದು ಒಟ್ಟು 7 ಬಗೆಯದ್ದು, ಇಲ್ಲಾಂದರೆ 5 ಬಗೆಯದ್ದು ಎಲೆಗಳನ್ನಿಟ್ಟು ಕಟ್ಟುವಂಥದ್ದು.
ಒಂಜಿ ದಾಲ ದೀಡೊಡು ಮಾರ್ರೆ ಏತ್ ಬಗೆ ಆವೊಡು?
ಅದರ ಮೇಲೆ ನೋಡಿ ಪಚ್ಚೆ ಕೊರಳು ಅಂತ ಹೇಳ್ತಾರೆ.
ರಡ್ಡ್, ಮೂಜಿ, ನಾಲ್, ಐನ್, ಆಜಿ.
ಇದು ನನ್ನ ತವರು ಮನೆ ಕಡೆಯೆಲ್ಲ ಇಡ್ತಾ ಇರಲಿಲ್ಲ, ಇನ್ನು ಬೇರೆ ಥರದ್ದೇನೋ ಇಡ್ತಾಯಿದ್ರು.
ಒವ್ವಾಂಡಲ.
ಇದಾದ ನಂತರ ನೋಡಿ ಇಲ್ಲಿ ಸರಿಯಾಗಿ ತೋರಿಸ್ತಾ ಇದ್ದೇನೆ. ಒಂದು ಮಾವಿನ ಎಲೆ, ಹಲಸಿನ ಎಲೆ, ಆಮೇಲೆ ನೈಕರ್ಂಬಿದ್ದು, ಆಮೇಲೆ ಕತ್ತರಿ ಎಲೆ. ಇದಾದ ನಂತರ ಪಚ್ಚೆ ಕೊರಳು ಅಂತ ಹೇಳ್ತೇವೆ ಅದು. ಅದಾದ ನಂತರ ಹೀಟಿನ ಸೊಪ್ಪು ಅಂತ ಹೇಳ್ತೇವೆ. ಇದು ಭತ್ತವನ್ನು ಬೀಜ ಬರಿಸೋದಕ್ಕೋಸ್ಕರ ಈ ಎಲೆಯನ್ನು ಬಳಸ್ತಾರೆ ಅದು. ಅದಾದ ನಂತರ ಕೊರಳನ್ನು ಇಡುವಂಥದ್ದು, ಭತ್ತದ ತೆನೆಯನ್ನು ಇಡುವಂಥದ್ದು. ಅದಾದ ನಂತರ ಇದಕ್ಕೆ ದಡ್ಡಲಿದ್ದು ಅಂತ ಒಂದು ಮರ ಇದೆ, ಅದರದ್ದು ಮೇಲಿನ ಸಿಪ್ಪೆಯನ್ನು ತೆಗೆದು ನಾರು ಥರ ಮಾಡಿಬಿಟ್ಟು ಹಗ್ಗ ಮಾಡ್ತಾರೆ. ಅದು ನನಗೆ ಇಲ್ಲೆಲ್ಲೂ ಸಿಗಲಿಲ್ಲ, ಮತ್ತು ನನ್ನ ಹಸ್ಬೆಂಡ್ ಬೇರೆ ಇಲ್ಲಿ ಅರ್ಜೆಂಟ್ ಮಾಡ್ತಾಯಿದ್ರು. ಹಾಗಾಗಿ ಮಾಮೂಲಿ ಬಳ್ಳಿ ಇರುತ್ತಲ್ಲ, ಬೀರ್ತದಲ್ಲ ನಾರು ಬಳ್ಳಿ, ಅದನ್ನು ತಂದು ಈಗ ಕಟ್ತಾ ಇದ್ದೇವೆ ಇಲ್ಲಿ. ಎಷ್ಟು ಕೊರಳು ಬೇಕಿದ್ದರೂ ಕಟ್ಬೋದು, ನಾವೇನೇನು ಉಪಯೋಗ ಮಾಡ್ತೀವಿ ಅದಕ್ಕೆಲ್ಲ ಕೊರಳನ್ನು ಕಟ್ಬೋದು. ಇಲ್ಲಿ ಜಾಸ್ತಿ ನಮ್ಮ ಹತ್ರ ತೆನೆ ಇರಲಿಲ್ಲ ಅಲ್ಲ, ಹಾಗಾಗಿ ಒಂದು 5 ರೆಡಿ ಮಾಡಿದೆವು ಅಷ್ಟೇ ನಾವು. ಇನ್ನು ದೇವಸ್ಥಾನದಲ್ಲಿ ಕದಿರು ಉತ್ಸವ ಆದ ನಂತರ ಮಧ್ಯಾಹ್ನದ ಹೊತ್ತು ನಾವು ಕೊರಳನ್ನು ರೆಡಿ ಮಾಡಿರುವಂಥದ್ದು. ರೆಡಿ ಮಾಡಿದ್ದೆಲ್ಲ ಆಯಿತು. ಮುಖ್ಯ ಹೊಸ್ತಿಲಿಗೆ 2 ಕೊರಳನ್ನು ಕಟ್ತಾ ಇದ್ದೇವೆ. ಇದು ನೋಡಿ ಲಾಸ್ಟ್ ಇಯರ್ ದೇವಸ್ಥಾನದಿಂದ ತಂದಿದ್ದಂಥದ್ದನ್ನು ಕಟ್ಟಿರುವಂಥದ್ದನ್ನು ಅದನ್ನೀಗ ತೆಗಿತಾ ಇದ್ದೇವೆ. ಎರಡೇ ಸೈಡಲ್ಲಿ ಕೂಡ ಹಾಗೇನೆ ಇತ್ತು, ಅದನ್ನು ತೆಗೆದೀಗ ಹೊಸದಾಗಿ ಕಟ್ತಾ ಇದ್ದೇವೆ. ಇನ್ನು ಎಲ್ಲೆಲ್ಲಿ ಬೇಕಿದ್ದರೂ ನಾವು ಕಟ್ಬೋದು, ಮೇನ್ ಮೇನ್ ಯಾವುದಿರುತ್ತೋ ಅದಕ್ಕೆಲ್ಲ. ನಾವು ಇದಕ್ಕೆ ಅದಾದ ನಂತರ ದೇವರ ಸ್ಟ್ಯಾಂಡ್ ಹತ್ರ ಒಂದು ಕಟ್ಟಿದೆವು. ಮೊದಲೇ ದೇವರ ಸ್ಟ್ಯಾಂಡ್ ಹತ್ರ 2 ಕಟ್ಟಿದ್ದೆವು ಶಬರಿಮಲೆಯಿಂದ ತಂದಿದ್ದಂಥದ್ದನ್ನು. ಅದನ್ನು ಈಗ ಇದರ ಜೊತೆಗೆ ಸೇರಿಸಿ ಇಲ್ಲಿ ಒಂದು ಕೊರಳನ್ನು ಕಟ್ಟಿದೆವು ದೇವರ ಸ್ಟ್ಯಾಂಡ್ ಹತ್ರ. ಅದಾದ ನಂತರ ಕಬೋರ್ಡಿಗೊಂದು ಕಟ್ಟಿದೆವು. ಅದಾದ ನಂತರ ತೆಂಗಿನ ಮನೆ ಮುಂದೆ ಇರುವಂತಹ ಒಂದು ತೆಂಗಿನ ಗಿಡಕ್ಕೆ ಕೂಡ ಒಂದು ಕೊರಳನ್ನು ಕಟ್ಟಿದೆವು. ಇದಾಗಿತ್ತು ಇವತ್ತಿನ ಸಿಂಪಲ್ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.